ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
Mahindra Supro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದ್ರಿ.
ಎಷ್ಟು ಬಂದಿದೆ ಗಾಡಿ?
ಅದು 2020 8ನೇ ತಿಂಗಳು.
28.
ಹಾ, 8ನೇ ತಿಂಗಳು. ಹಾ ರೀ.
ಓನರ್ ಎಷ್ಟಾಗಿದ್ದಾರೆ?
ಏನಾಯ್ತು ಸರ್?
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಒಳಗಿದ್ದಾರೆ, ಈಗ ತಗೊಳ್ಳೋರು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ FC ಇನ್ನೂ ಒಂದು ವರ್ಷ ಅದ, ಇನ್ಸೂರೆನ್ಸ್ ಒಂದ್ ತಿಂಗಳ ಅದ ರೀ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಗಾಡಿ 1.15 ಆಗಿದಣ್ಣ.
1.15 ಇದೆಯಾ?
ಹಾ.
ಗಾಡಿ ಕಂಡೀಷನ್, ಇಂಜಿನ್ದು?
ಕಂಡೀಷನ್ ಚಲೋ ಅದಣ್ಣ.
ಟೈರ್ಗಳನ್ನು?
ಟೈರ್ಗಳು ಪೂರಾ ಹೊಸವದಣ್ಣ, ನಾಲ್ಕಕ್ಕೆ ನಾಲ್ಕು ಕೇಸಿಂಗ್ ಟೈರ್.
ಫೋರ್ ಬೋಲ್ಟಾ, ಫೈವ್ ಬೋಲ್ಟ್ ಇದು?
ಇದು ಫೋರ್ ಬೋಲ್ಟ್ ಅಣ್ಣ.
ಫೋರ್ ಗೇರ್?
ಅಂದ್ರೆ ಸೂಪರ್ ಡಬಲ್ ಟಾಪ್, ಐದು ಗೇರಿಂದು.
ಫೈವ್ ಗೇರಾ?
ಅಣ್ಣ, ಫೈವ್ ಗೇರ್.
ಹ್ಮ್ ಹ್ಮ್ ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಪೇಂಟ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ, ಒಳ್ಳೆ ಮ್ಯೂಸಿಕ್ ಪ್ಲೇಯರ್ ಈ ಥರ?
ಅಣ್ಣ, ಸೌಂಡ್ ಸಿಸ್ಟಮ್ ಇದೆ ಅಣ್ಣ, ಮ್ಯಾಲೆ ಸನ್ ಮ್ಯಾಕ್ ಇದೆ.
ಹ್ಮ್ ಹ್ಮ್
ಒಳಗೊಂದು ಬಾಕ್ಸ್ ಇದೆ.
ಇದು ಹಿಂದ್ಗಡೆ ತೊಟ್ಟೆ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾ, ತೊಟ್ಟಿ ಚೆನ್ನಾಗಿದೆ ಅಣ್ಣ, ಎಲ್ಲಿ ಜಂಗತ್ತು ಏನ್ ಹತ್ತಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು ಮೈಲೇಜ್ ನಮ್ಮ ಕೈಲಿ 18, 19, 20ರ ತನಕ ಕೊಡ್ತದ ರೀ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬಿಜಾಪುರ ರೀ.
ಬಿಜಾಪುರ?
ಹೌದಣ್ಣ.
ಅಲ್ಲಿ ಲೋಕಲ್?
ಹಾ, ಬಿಜಾಪುರ ಹತ್ರ ಇಲ್ಲಿ ಲೋಕಲ್ ತೊರ್ವಿ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಆ ಗಾಡಿಗೆ ಏನ್ ನೋಡಿ ಅಣ್ಣ, ನೀವೇ ಒಂದ್ ಪ್ರೈಸ್ ಹೇಳಿ.
ಮಾಡಲ್ ಎಷ್ಟು ಗಾಡಿ?
2020 8ನೇ ತಿಂಗಳ ಅಣ್ಣ.
28 ತಿಂಗಳು. ನೀವೆಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ನಾವು 4.40 ಅಣ್ಣ.
4.40 ಹೇಳ್ತಿದ್ದೀರಾ? 2020, ಸೆಕೆಂಡ್ ಓನರಾ?
ಹಾ, ಸೆಕೆಂಡ್ ಒನ್ ಒಳಗದಣ್ಣ.
4.40 ಹೇಳ್ತಿದ್ದೀರಾ. ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ನೋಡೋಣ, ನಿಮ್ ಕಡೆಯಿಂದ ಬಂದ್ರೆ ಏನ್ ಹೆಚ್ಚು ಕಮ್ಮಿ ಮಾಡ್ಕೊಡಣ.
ಎಷ್ಟಕ್ಕೆ ಮಾಡ್ತೀರಾ 4.40ರಲ್ಲಿ ನೆಗೋಷಿಯಬಲ್?
ಆತವಣ್ಣ, ಒಂದ್ 20 ಬಿಡ್ಬೋದಣ್ಣ.
ಒಂದು 20,000 ಬಿಡ್ತೀರಾ?
ಹಾ, 20 ಬಿಡ್ತೇವಣ್ಣ. ಹಂಗೆ ಚಲೋ ನಮ್ಮ ಕಾಸು ಗಿರಾಕಿನು ಹಂಗ ಇಲ್ಲ, ಲೋಕಲ್ದವ್ರು ಬಂದ್ರು ನಾಲ್ಕರ ತನಕ ಆದ್ರ ಮಾಡ್ತೇವಣ್ಣ. ಒಳಗ ಹೊರಗ.
ಹೌದಾ? ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ Negotiate ಮಾಡಿ ಗಾಡಿ ಕೊಡಿ.
ಸರಿ ಸರಿ ಅಣ್ಣ, thanks. Thanks ಅಣ್ಣ, thanks.
Thanks.